ನಮಸ್ಕಾರ ಸ್ನೇಹಿತರೆ, ಟೆಕ್ ಬಾಂಡ್ ನೈಂಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಏನಂದರೆ control key combination from alphabet A to Z. Okay, ಆ alphabet A to ಝೆಡ್ಡಿಂದ ಎಷ್ಟು ಕೀಸ್ ಇದೆ, CTRL ಕೀ ಹೇಗೆ ಹೇಗೆ ಅನ್ನೋದನ್ನು ನೋಡೋಣ. ಎಮ್ ಎಸ್ ವರ್ಡಿಗೆ ರಿಲೇಟೆಡ್ CTRL ಎ ಬಂದ್ಬಿಟ್ಟು ಆಲ್ ಸೆಲೆಕ್ಟ್, CTRL ಬಿ ಬಂದು ಬೋಲ್ಡು. ಈಗ ನೋಡಿ, CTRL ಹಿಡಿದು ಎ ಪ್ರೆಸ್ ಮಾಡಿದ್ದೀನಿ, ಆಲ್ ಸೆಲೆಕ್ಟ್ ಆಗಿದೆ. CTRL ಬಿ, ಈಗ ನೋಡಿ ಎಕ್ಸಾಂಪಲ್ ಇದು ಒಂದ ತೊಗೊತಿದ್ದೀನಿ, CTRL ಬಿ ಪ್ರೆಸ್ ಮಾಡ್ತಾಯಿದ್ದೀನಿ, ಬೋಲ್ಡ್ ಹೋಯ್ತು. ಅಗೇನ್ ಕ ಅದನ್ನೇನು ಮಾಡ್ತೀನಿ, ಸೆಲೆಕ್ಟ್ ಮಾಡ್ತೀನಿ ಟೆಕ್ಸ್ಟ್ನ, ಮತ್ತು CTRL ಬಿ ಕೊಡ್ತೀನಿ, ಬೋಲ್ಡ್ ಆಯಿತು. ಅದೇ ರೀತಿ CTRL ಸಿ ಅಂದರೆ ಕಾಪಿ, ತಮಗೆಲ್ಲ ಗೊತ್ತಿದೆ. CTRL ಡಿ ಬಂದುಬಿಟ್ಟು ಡೂಪ್ಲಿಕೇಟ್. ಓಕೆ, ಸೆಲೆಕ್ಟ್ ಮಾಡ್ಕೊಳ್ಳೋಣ, CTRL ಡಿ. ಸೊ ಇಲ್ಲೇನಾಗುತ್ತೆ ಅಂದರೆ ಫಾಂಟ್ ಬರ್ತಾಯಿದೆ ಉದಾಹರಣೆಗೆ. ಓಕೆ, ಆಮೇಲೆ CTRL ಇ ಅಲೈನ್ಮೆಂಟು. ಸೊ ಇಲ್ಲಿ ನೋಡ್ಬೋದು ಅಲೈನ್ಮೆಂಟ್ ಚೇಂಜ್ ಆಯಿತು. ಈಗ ಅದನ್ನು CTRL ಡಿ ಮಾಡ್ತೀನಿ. ಸೊ ಇಲ್ಲಿ ಫಾಂಟ್ ಅಂತ ಬರ್ತಾಯಿದೆ. ಸೊ ಇಲ್ಲಿ ನೋಡ್ಬೋದು ಫ್ಲ್ಯಾಟಿನ್ ಫಾಂಟು. ಈ example duplicate or font. Okay, next control E alignment center side, control E. Okay, center side alignment ಇಲ್ಲಿ ನೋಡ್ಬೋದು. Okay, alignment control E alignment left ಇದೆ, ಸಾರಿ ಅಲೈನ್ಮೆಂಟ್ ಲೆಫ್ಟ್ ಸೈಡ್, ಅದು alignment left side. Okay, control E. ಆಮೇಲೆ control F find, next control G group find and replace. Okay, control H ಕೂಡ ಫೈಂಡ್ ಆ್ಯಂಡ್ ರಿಪ್ಲೇಸ್ ಇದೆ. CTRL ಜಿ ಏನಿದೆ go to page number, sorry control F ಬಂದು ಫೈಂಡು, CTRL ಜಿ ಏನಿದೆ go to option, section, line, bookmark, ಈ ರೀತಿ ಎಂಟರ್ ಪೇಜ್ ನಂಬರ್, ಯಾವ ಪೇಜ್ ನಂಬರ್ ಹೋಗ್ಬೇಕು ಅಂತೀವಿ ಆ ಪೇಜ್ ನಂಬರದ್ದು. ನೆಕ್ಸ್ಟ್ CTRL ಎಚ್ ಏನಿದೆ find and replace, sorry control H find and replace. Next ಅದಾದಮೇಲೆ CTRL I italic. Okay, ನೋಡ್ಬೋದು ಇಲ್ಲಿ ಇಟ್ಯಾಲಿಕ್ ಆಗಿದೆ. Okay, next control J justify. Okay, justify, control J.
Next hyperlink, control K. So hyperlink, insert hyperlink. Next control L, alignment left side. ಇಲ್ಲಿ ನೋಡ್ಬೋದು ಅಲೈನ್ಮೆಂಟ್ ಲೆಫ್ಟ್ ಸೈಡ್ಗೂ ಏನಿದೆ, CTRL ಎಲ್ ಇದೆ. ನೆಕ್ಸ್ಟ್ ಅಲೈನ್ಮೆಂಟ್ ಸೆಂಟರ್ಗೇನಿದೆ ಅಂದರೆ CTRL ಇ ಅಂತಿದೆ, CTRL ಇ. ಓಕೆ, ಸೊ ಏನಿದೆ ಅಲೈನ್ಮೆಂಟ್ ಕರೆಕ್ಟ್ ಇದೆ, ಅದು center side, center. Okay, alignment center side ಬೇಕಂದರೆ CTRL ಇ ಮಾಡಬೇಕು. CTRL ಎಲ್ ಮಾಡಿದರೆ ಅಲೈನ್ಮೆಂಟ್ ಲೆಫ್ಟ್ ಸೈಡ್ ಇದೆ. ಆಮೇಲೆ next control M. Okay, new tab, control M. ನೋಡಿ ಒಂದು ಟ್ಯಾಬ್ ಆಗ್ತಾಯಿದೆ. ಸೊ ಅದಕ್ಕೇನೆಂದರೆ ಟ್ಯಾಬ್ ಅಂತ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟ್ಯಾಬ್ ಆಯಿತು, CTRL ಎಮ್ಮು. ನೆಕ್ಸ್ಟ್ ಈಗ CTRL ಎನ್ ಅಂದರೆ ನ್ಯೂ ಪೇಜ್ ಬಂತು. Okay, control N new page, new page ಇದೆ. CTRL ಓಪನ್ ಬರುತ್ತೆ. ನೆಕ್ಸ್ಟ್ CTRL ಪಿ ಪ್ರಿಂಟ್ ಆಗುತ್ತೆ. ನೆಕ್ಸ್ಟ್ CTRL ಕ್ಯೂ ಕ್ವಿಟ್ ಆಗುತ್ತೆ. ಓಕೆ, ಅದನ್ನು ಲಾಸ್ಟಿಗೆ ತೋರಿಸ್ತೀನಿ CTRL ಕ್ಯೂದು. ನೆಕ್ಸ್ಟ್ CTRL ಆರ್ ಅಂದರೆ ಅಲೈನ್ಮೆಂಟ್ ರೈಟ್ ಸೈಡು ನೋಡ್ಬೋದು, ಇಲ್ಲಿ ಅಲೈನ್ಮೆಂಟ್ ರೈಟ್ ಸೈಡ್ ಆಗಿದೆ. ನೆಕ್ಸ್ಟ್ CTRL ಎಸ್ ಸೇವು. ಆಮೇಲೆ CTRL ಟಿ ನೋಡ್ದು, CTRL ಟಿ ನೋಡ್ಬೋದು. ಅಲ್ಲಿ ಇಲ್ಲಿ ಮೇಲ್ಗಡೆ ಇಲ್ಲಿ ನೋಡಿ ಕರ್ಸರ್ ಚೇಂಜ್ ಆಗ್ತಾ ಇದೆ, control T. Okay, next control U underline select ಮಾಡ್ಕೊಳ್ಳೋಣ ಟೆಕ್ಸ್ಟ್ನ. Control U underline, control V ಅಂತ ಪೇಸ್ಟ್ ಗೊತ್ತಿದೆ. ಆಮೇಲೆ CTRL ಡಬ್ಲ್ಯೂ ಅಂದರೆ close the window, control X cut, control Y redo, and control Z ಅಂದರೆ redo one word. Control Z ಈಗ ನಾವೇನೋ ಮಾಡಿರ್ತೀವಿ ಅದನ್ನು ರಿಪೀಟಾಗಿ ಡಿಲೀಟ್ ಮಾಡಿರ್ತೀವಿ, ಹೊಳ್ಳಿ ಅದನ್ನು ಹೊಳ್ಳಿ ಬೇಕಂದಾಗ ರೀಡೂ ಮಾಡಲಿಕ್ಕೆ CTRL ಝೆಡ್ನ ಯೂಸ್ ಮಾಡ್ತೀವಿ. ಸೊ ಈಗೇನಂದರೆ ನೆಕ್ಸ್ಟು ಬಂದುಬಿಟ್ಟು close the window, control W ಅಂದರೆ ಈ ರೀತಿ ಕ್ಲೋಸ್ ಆಗುತ್ತೆ. You want to save your changes to new Word ಅಂತ ಕೇಳುತ್ತೆ, ಕ್ಯಾನ್ಸಲ್ ಕ್ಲೋಸ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಕೀ CTRL ಡಬ್ಲ್ಯೂ. ನೆಕ್ಸ್ಟ್ ಇನ್ನೊಂದು ಬಂದು ಬಿಟ್ಟಿದ್ದೆ ನಾನು CTRL ಕ್ಯೂ. ಓಕೆ, CTRL ಹಿಡಿದು ಕ್ಯೂ ಪ್ರೆಸ್ ಮಾಡ್ತಾಯಿದ್ದೀನಿ, ಕ್ವೈಟ್ ಅಂತಿದೆ ಬಟ್ ಅದು CTRL ಕ್ಯೂ. ಸೊ ಇದು ಆಪ್ರೇಟ್ ಇಲ್ಲಿ ಆಗ್ತಾ ಇಲ್ಲ. CTRL ಕ್ಯೂ ಅಲೈನ್ಮೆಂಟ್ ಅಷ್ಟೇ ಚೇಂಜ್ ಆಯ್ತು ಇಲ್ಲಿ ಸೆಲೆಕ್ಟ್ ಮಾಡಿದಾಗ. CTRL ಕ್ಯೂ ಅಂದರೆ ಏನಾಗ್ತಾ ಇದೆ ಅಂದರೆ ಅಲೈನ್ ಲೆಫ್ಟ್ ಆಗ್ತಾ ಇದೆ, ಬಟ್ ಅದು ರಾಂಗ್. CTRL ಕ್ಯೂ ಬಂದುಬಿಟ್ಟು ಕ್ವಿಟ್ ಅಂತ. Okay, control Q.
ಸೊ ಇದು ಒಂದು ಕೋಡ್ ವರ್ಕ್ ಆಗ್ತಲ್ಲ. ಓಕೆ, ಟ್ರೈ ಮಾಡಿ ಈ ರೀತಿ CTRL ಎಲ್ಲಿಂದ CTRL ಜೆಡ್ವರೆಗೂ ಏನಿದೆ ಅಂದರೆ CTRL ಕೀ ಕಾಂಬಿನೇಷನಲ್ಲಿ ಎಮ್ ಎಸ್ ವರ್ಡಲ್ಲಿ ನಾವು ಆಪ್ರೇಟ್ ಮಾಡ್ಬೋದು. ಅದೇ ರೀತಿ ನೀವು ಎಮ್ ಎಕ್ಸ್ ಎಕ್ಸೆಲ್ಲು ಪಿ ಟಿಯಲ್ಲೂ ಕೂಡ ಈ ಕೀ ಯೂಸ್ ಮಾಡೋದು, ಬಟ್ ಸ್ಲೈಟ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ಹೆಲ್ಪ್ ಆಗಿದೆ ಅನ್ಕೊತೀನಿ. ಕೀ ಕಾಂಬಿನೇಷನ್ ಇದು control A to control ಜೆಡ್ಡಿಂದ ಜೆಡ್ವರೆಗೂ. So just ಒಂದು ತಮಗಿದು ಇರಲಿ ಅಂತ ಏನು ಮಾಡ್ತಾಯಿದ್ದೇನೆ ಅಂದರೆ ಸೆಟ್ ಮಾಡ್ತಾಯಿದ್ದೀನಿ. So next okay alignment ಹ್ಞೂ ಸೊ ಒಂದೇ ಪೀಸಲ್ಲಿ ವ್ಯೂ ಆಗುತ್ತೆ. ಟೇಬಲ್ ನೋಡಿ. ಸೊ ಈ ರೀತಿ control A to control Z. ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ವಿಡಿಯೋ ಫುಲ್ಲು ಪೂರ್ತಿಯಾಗಿ ನೋಡಿ.